ನಮಸ್ಕಾರ ಸ್ನೇಹಿತರೆ, ಸೊ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡ್ತಿರೋದು ಸುಧಾ ಕಾರ್ ಮ್ಯೂಸಿಯಂ, ಹೈದ್ರಾಬಾದ್. ಸೊ ಈ ಮ್ಯೂಸಿಯಂನ ವಿಶೇಷತೆ ಏನಂದರೆ, ಈ ಮ್ಯೂಸಿಯಂನಲ್ಲಿ ತುಂಬಾ ಆ್ಯಂಟಿಕ್ ಕಲೆಕ್ಷನ್ ವೆಹಿಕಲ್ಸ್ ನಾವು ನೋಡ್ಬೋದು and some modified vehicles, some different ಆಗಿರೋ ಒಂದು ವೆಹಿಕಲ್ಸ್ನ ಈ ಒಂದು ರೇರ್ ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. ಸೊ ಇವಾಗ ನಾವು ಇರೋದು ಸುಧಾ ಕಾರ್ ಮ್ಯೂಸಿಯಂ ಹೈದ್ರಾಬಾದ್ನಲ್ಲಿ. ಸೊ ನೀವು ನೋಡ್ಬೋದು, ಸ್ಟಾರ್ಟಿಂಗ್ನಲ್ಲಿ ಮ್ಯೂಸಿಯಂನ ವಿಶೇಷತೆ ಏನಂತ ಇಲ್ಲಿಂದಾನೇ ನಮಗೆ ಕಾಣುತ್ತೆ. ಈ ಮ್ಯೂಸಿಯಂ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಕೂಡ ತನ್ನ ಹೆಸರು ಮಾಡಿದೆ. ಸೊ ನೋಡಿ ಪೂರ್ತಿಯಾಗಿ ವಿಡಿಯೋ. ವಿಡಿಯೋನಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಕಾರ್ಸ್ ಆ್ಯಂಡ್ ಬೈಕ್ಸ್ ನೋಡೋಕ್ಕೆ ಸಿಗುತ್ತೆ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಪೂರ್ತಿಯಾಗಿ ಈ ಒಂದು ವಿಡಿಯೋನಲ್ಲಿ ಈ ಮ್ಯೂಸಿಯಂನ ವಿಶೇಷತೆ. ಮ್ಯೂಸಿಯಂನ ಪ್ರೈಸ್ ಬಂದುಬಿಟ್ಟು ₹150 to adult and ಅದೇ ರೀತಿ ಚೈಲ್ಡ್ಗೆ ₹120 ಇರೋದು. ಸೊ ಈ ಒಂದು ಮ್ಯೂಸಿಯಂನಲ್ಲಿ ಸ್ಟಾರ್ಟಿಂಗ್ನಲ್ಲೇ ನಿಮಗೆ World War II ಕಲೆಕ್ಷನ್ನ ನೋಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ಮಾಡಿಫೈಡ್ ವೆಹಿಕಲ್ಸ್ನ ಈ ಒಂದು ಮ್ಯೂಸಿಯಂನಲ್ಲಿ ಸ್ಟಾರ್ಟಿಂಗ್ನಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡ್ತಿರೋದು ವೆಹಿಕಲ್, ಗಣೇಶನ ಒಂದು ವೆಹಿಕಲ್ ನೋಡ್ಬೋದು. ಇಲಿಯ ಮೇಲೆ ಕುಂತಿರೋದು ಗಣೇಶನ ಒಂದು ವೆಹಿಕಲ್. ಸೊ ನಾವಿವಾಗ ನೋಡ್ತಿರೋದು ವರ್ಲ್ಡ್ ವಾರ್ 2 ಕಲೆಕ್ಷನ್ ಅಂತ. ಅಂದರೆ 1939 to 1945ನಲ್ಲಿ ಮೇ ಬಿ ಇದು ರೆಡಿ ಮಾಡಿರೋ ಒಂದು ವೆಹಿಕಲ್. ಈ ಒಂದು ಕಲೆಕ್ಷನಲ್ಲಿ ನಾವು ಇಲ್ಲಿ ನೋಡ್ಬೋದು. ಸೈಕಲ್ ಇದೆ, ವೆರೈಟಿ ವೆರೈಟಿ ಸಿಟಿ ಕಾರ್ ಅಂತ ನೋಡ್ಬೋದು. ಸುಧಾ ಕಾರ್ ಮ್ಯೂಸಿಯಂನಲ್ಲಿರೋ ಒಂದು ಸ್ಟಾರ್ಟಿಂಗ್ನಲ್ಲಿ ಸಿಟಿ ಕಾರ್ ಅಂತ ಇದೆ. 9 ಮಂತ್ಸ್ನಲ್ಲಿ ಮಾಡಲಾಗಿರೋ ಒಂದು ಕಾರ್ ಅಂತ ಕೂಡ ಹೇಳ್ಬೋದು. ಆಲ್ಮೋಸ್ಟ್ 50 ಕಿಲೋಮೀಟರ್ ಪರ್ ಅವರ್ ಅಂತ ಈ ಒಂದು ಕಾರಿನ ಸ್ಪೀಡ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಈ ಥರ ಒಂದು ಬೀಚ್ ಕಾರ್ಸಸ್ ಕೂಡ ಇದೆ, ಬಗ್ಗಿ ಕಾರ್ಸ್ ಅಂತಾರಲ್ಲ, ಅದೇ ರೀತಿ ಪೊರಕೆ ಕಾರ್ ಇದೆ. ಏನು ಗೊತ್ತಿಲ್ಲ, ಒಂಥರ ಪೊರಕೆ ಥರ ಇದೆ. ಸೊ ನೋಡ್ಬೋದು ಹೇಗಿದೆ, ಜಾಲಿ ಇದೆ ಮೇಲೆ. ಮೇ ಬಿ ಪಾನಿಪುರಿ ಮಾರ್ತಾರಲ್ಲ, ಅವ್ರ ಹತ್ರ ಒಂದು ಇರುತ್ತೆ ಇಡೋಕ್ಕೆ ಪಾನಿಪುರಿ ಸ್ಟ್ಯಾಂಡ್, ಅದೇ ರೀತಿ ಅದು ಒಂದು ಕಾಣ್ತಾ ಇದೆ ನೋಡಿ. ಟ್ರೈನ್ ಕೂಡ ಇದೆ. ಸೊ ಈ ಥರ ಒಂದು ಇನ್ನೂ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ವೆರೈಟಿ ವೆರೈಟಿ ಐಟಮ್ಸ್ನ ನಾವು ನೋಡ್ಬೋದು. ಗೋ ಕಾರ್ಟ್ ಅಂತ ಇದು, ಗೋ ಕಾರ್ಟ್ 80 ಕಿಲೋಮೀಟರ್ ಪರ್ ಅವರ್ ಅಂತ ಸ್ಪೀಡ್ ಇದೆ. ಎಂಜಿನ್ 60 cc ಅಂತ ಇದೆ.
Reason why we lose. You say you wanna cry, but you never do. Sugar, there's a reason why.
So ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ವೆಹಿಕಲ್ಸ್ನ ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. ಸೊ ಇಲ್ಲಿ ಬಂದಮೇಲೆ ಒಳಗಡೆ ಇನ್ಸೈಡ್ ಟೋಟಲ್ ಹುಡುಗಿಯರ ಏನು ಮೇಕಪ್ ಇರುತ್ತಲ್ಲ, makeup items and wearing things, ಆ ಒಂದು ಥಿಂಗ್ಸ್ನ ನೋಡ್ಬೋದು. ಇಲ್ಲಿ ಸ್ಯಾಂಡಲ್ನ ಕಾರ್ ಒಂದು ಮಾಡಲಾಗಿದೆ ಇಲ್ಲಿ. ಸೊ ನೋಡ್ಬೋದು ಹೇಗಿದೆ ಅಂತ ಹುಡುಗಿಯರ ಸ್ಯಾಂಡಲ್ಸ್ ಆ್ಯಂಡ್ ಅದೇ ರೀತಿ ಬ್ಯಾಗ್, ಅದೇ ರೀತಿ ಲಿಪ್ಸ್ಟಿಕ್ ಕೂಡ ಇಲ್ಲಿ ನೋಡ್ಬೋದು ಈ ಒಂದು ಪರ್ಟಿಕ್ಯುಲರ್ ಮ್ಯೂಸಿಯಂನಲ್ಲಿ. ಅದೇ ರೀತಿ ಇಲ್ಲಿ ವೆಹಿಕಲ್ ಕೂಡ ಇದೆ, ಬೈಕ್ ಕೂಡ ಇದೆ, ಟೂ ವೀಲರ್ ಬೈಕ್ ಕೂಡ. ಹುಡುಗಿಯರ ಬ್ಯಾಗ್ ನೋಡ್ಬೋದು, ಬ್ಯಾಗ್ನ ಕೂಡ ಒಂದು ಒಳಗಡೆ ಕೂತ್ಕೊಂಡು ನಾವು ನೋಡ್ಬೋದು. ಆ್ಯಂಡ್ then lipstick ಇದೆಯಲ್ಲ, ಲಿಪ್ಸ್ಟಿಕ್ನ ಒಳಗಡೆ ಕೂತ್ಕೊಂಡು ಈ ಒಂದು ಲಿಪ್ಸ್ಟಿಕ್ ಕಾರ್ನ ನಾವು ನಡೆಸ್ಬೋದು. 30 kilometre per hour, 60 cc ಒಂದು ಲಿಪ್ಸ್ಟಿಕ್ ಕಾರ್ ನೋಡ್ಬೋದು. ಇದು ತುಂಬಾ ವೆರೈಟಿ ಇದೆ ನೋಡೋಕ್ಕೆ. ಆ್ಯಂಡ್ ಕಾಂಪ್ಯಾಕ್ಟ್ ಕಾರ್ ಅಂತ ಹುಡುಗಿಯರ ಒಂದು ಏನು ಸಮಥಿಂಗ್ ಪೌಡ್ರ್ ಹಚ್ಚೋಕ್ಕೆ ಇರುತ್ತಲ್ಲ, ಸೊ ಆ ಒಂದು ಕಾರಲ್ಲಿ ನೋಡ್ಬೋದು. ಸೋಫಾ ಕಾರ್ ಇದೆ. ಸೊ ಈ ಥರ ಒಂದು ತುಂಬಾ ಎಕ್ಸೈಟಿಂಗ್ ಕಾರ್ಸ್ನ ಈ ಒಂದು ಮ್ಯೂಸಿಯಂನಲ್ಲಿ ನೀವು ಬಂದರೆ ನಿಮಗೆ ನೋಡೋಕ್ಕೆ ಸಿಗುತ್ತೆ.
ಸೊ ಇಲ್ಲಿ ಒಂದು ಸೈಕಲ್ ರೆಡಿ ಮಾಡಿದ್ದಾರೆ. ತುಂಬಾ ಲಾಂಗ್ ಇರೋ ಸೈಕಲ್ ಇದೆ, ತುಂಬಾ ಲೈಕ್ಲಿ ಪ್ಯಾಡಲ್ ಸೈಕಲ್ ಇದೆ ನೋಡ್ಬೋದು. 1 2 3 almost 6 7 8 9 ಜನ, 9 ಜನ ಮೇ ಬಿ ಕೂತ್ಕೊಳ್ತಾರೆ ಇಲ್ಲಿ. ಈ ಸೈಕಲ್ ಮೇಲೆ ಕೂತ್ಕೊಂಡು ಆರಾಮಾಗಿ ರೈಡ್ ಮಾಡ್ಬೋದು. ಸೊ ಈ ಥರ ಒಂದು ನಾವು ಕಾರ್ಸ್ ಕಲೆಕ್ಷನ್ನ ನೋಡ್ಬೋದು. ಹೆಲ್ಮೆಟ್ ಕಾರ್ ಇದೆ, ಅದೇ ರೀತಿ ಬದನೆಕಾಯಿ ಕಾರ್, ಬ್ರಿಂಜಲ್ ಕಾರ್ ಅಂತ ನೋಡಿ, ಬ್ರಿಂಜಲ್ ಕಾರ್ ಇದೆ, ಹೆಲ್ಮೆಟ್ ಕಾರ್ ಇದೆ. ಸೊ ಈ ಥರ ಒಂದು ಅದೇ ರೀತಿ ಎಲ್ಲಕ್ಕಿಂತ ಒಂದು ವಿಯರ್ಡ್ ಥಿಂಗ್ ಅಂದರೆ ಟಾಯ್ಲೆಟ್ ಕಾರ್ ಕೂಡ ಒಂದು ಈ ಮ್ಯೂಸಿಯಮಲ್ಲಿ ಏನು ವೆಸ್ಟರ್ನ್ ಟಾಯ್ಲೆಟ್ ಸೀಟ್ ಇರುತ್ತಲ್ಲ, ಆ ಒಂದು ಕಾರ್ ಕೂಡ ಇಲ್ಲಿ ನೋಡ್ಬೋದು. ಹೇಗೆ ಕೂತ್ಕೊಳ್ತಾರೆ ಅದೇ ಅರ್ಥ ಆಗಲ್ಲ. ಸ್ಕಾರ್ಪಿಯೋ ಅಂತ ಇಲ್ಲಿ ನೋಡಿ. ಚೆಸ್ ಬೋರ್ಡ್ ಕಾರ್ ಇದೆ. ಚೆಸ್ ಬೋರ್ಡ್ ಕಾರ್ ಕೂಡ ತುಂಬಾ ಡಿಫ್ರೆಂಟ್. ಈ ಎಲ್ಲ ಕಾರ್ಸ್ ಏನಿದೆಯಲ್ಲ, ಈ ಎಲ್ಲ ಒಂದು ವೆಹಿಕಲ್ಸ್ ಒಂದು ಥಿಂಗ್ಸ್ ಏನಿದೆಯಲ್ಲ ಟಾಯ್ಸ್ ಥರ ಸಹ ಥರ ಅನಿಸುತ್ತೆ. ಬಟ್ ಆದರೂ ಕೂಡ ಅವರು ಈ ಒಂದು ವೆಹಿಕಲ್ನ ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ರನ್ ಮಾಡಿದ್ದಾರೆ, ಅಂದರೆ ಡ್ರೈವ್ ಮಾಡಿದ್ದಾರೆ. ಇದೆಲ್ಲ ಏನು ಕಲೆಕ್ಷನ್ಸ್ ಇದೆಲ್ಲ, ಈ ಕಲೆಕ್ಷನ್ಸ್ ಎಲ್ಲ ಅವರು ಡ್ರೈವ್ ಮಾಡಿದ್ದಾರೆ. ಸೊ ಇಲ್ಲಿಂದ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ಐಟಮ್ಸ್ನ, ವಿಶೇಷ ಐಟಮ್ಸ್ ನಾವು ಇಲ್ಲಿ ನೋಡ್ಬೋದು. TVS 50cc try supply ಅಂತ ಇಲ್ಲಿ ನೋಡ್ಬೋದು. ಈ ಒಂದು car and handicap cars, parrot cars, ಇದೆಲ್ಲ ಕಾರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ ಕೂಡ ಈ ಒಂದು ಮ್ಯೂಸಿಯಂನಲ್ಲಿ ಆ್ಯಂಟಿಕ್ ಕಲೆಕ್ಷನ್ ಅಂತ ನಾವು ನೋಡ್ಬೋದು. ಆ್ಯಂಟಿಕ್ ಕಲೆಕ್ಷನ್ ಕೇಕ್ ಕಾರ್ ನೋಡ್ಬೋದು ನೀವು ಅಲ್ಲಿ. ಪ್ಯಾರೆಟ್ ಕಾರ್ ಇದೆ, ಪ್ಯಾರೆಟ್ ಕಾರ್ ಇದೆಲ್ಲ ಕಾರ್ ಒಂದು ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. ಸೊ ನಿಮಗೆ ಒಂದು ಇಂಟ್ರೆಸ್ಟ್ ಇದ್ದರೆ ಹೈದ್ರಾಬಾದ್ ಎಕ್ಸ್ಪ್ಲೋರ್ ಮಾಡೋದಿದ್ರೆ ಈ ಮ್ಯೂಸಿಯಂನಲ್ಲಿ ಬಂದುಬಿಟ್ಟು 150 ರುಪೀಸ್ ಚಾರ್ಜ್ ಕೊಟ್ಟು ಆರಾಮಾಗಿ ಈ ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡ್ಬೋದು ನೀವು. ಕೇಕ್ ಕಾರ್ ನೋಡಿದಿರಾ, ಕೇಕ್ ಕಾರ್ನಲ್ಲಿ ಹೇಗೆ ಕೂತ್ಕೊಳ್ತೀರಾ ಅನ್ನೋದೇ ಒಂದು ವಿಶೇಷತೆ. ಬ್ಯಾಟ್ ಕಾರ್ ಇದೆ, ಬ್ಯಾಟ್ ಕಾರ್ ಇದೆ. ಬ್ಯಾಟ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಬಾಲ್ ಹಿಡ್ಕೊಂಡು ನೀವು ಆರಾಮಾಗಿ ಎಲ್ಲೂ ಕೂಡ ಹೋಗ್ಬೋದು. ಅದೇ ರೀತಿ ಒಂದು ವಿಯರ್ಡ್ ಥಿಂಗ್ ಇದೆ ಇಲ್ಲಿ, ಕಾಂಡಮ್ ಅಂತ ಇದೆ, ಕಾಂಡಮ್ ಕಾರ್ ಇದೆ. ಬಟ್ ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ನೋಡ್ಬೋದು, ಕಾಂಡಮ್ ಕಾರ್ ನೋಡ್ಬೋದು ಅಲ್ಲಿ. ಅದೇ ರೀತಿ ಕೊರೋನಾ ಕಾರ್ ಕೂಡ ನೋಡ್ಬೋದು ನೀವು. ಕೋವಿಡ್ ಟೈಮ್ನಲ್ಲಿ ಮೇ ಬಿ ಮಾಡಿರೋದು ಇದು ಅನಿಸುತ್ತೆ. Covid car, corona virus car ಕೂಡ ಇಲ್ಲಿ ನಾವು ಈ ಒಂದು ಮ್ಯೂಸಿಯಂನಲ್ಲಿ ವಿಶೇಷವಾಗಿ ನೋಡ್ಬೋದು. ತುಂಬಾ ಸೂಪರ್ ಕಾಣ್ತಾ ಇದೆ ರಿಯಲ್ ಮ್ಯೂಸಿಯಂ, ತುಂಬಾ ಅಟ್ರಾಕ್ಟಿವ್ ಇದೆ. ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೂ ಕೂಡ ಒಂದು ವಿಯರ್ಡ್ ಆ್ಯಂಡ್ ಎಕ್ಸ್ಪ್ಲೋರ್ ಮಾಡೋದಿದ್ರೆ, ವಿಯರ್ಡ್ ಥಿಂಗ್ಸ್ ಎಕ್ಸ್ಪ್ಲೋರ್ ಮಾಡಿದರೆ ಇಲ್ಲಿ ಬಂದು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಸ್ವಲ್ಪ ಒಂದು ಲೈಕ್ಲಿ ಎಕ್ಸೈಟ್ಮೆಂಟ್ ಇರುತ್ತೆ ನೋಡೋಕ್ಕೆ. ತುಂಬಾ ಬ್ಯೂಟಿಫುಲ್ ಐಟಮ್ಸ್ ಇದೆ, ಬಾಲ್ ಇದೆ ಆ್ಯಂಡ್ ಅದೇ ರೀತಿ ಸೀಸ್ನಲ್ ಬಾಲ್ ಕೂಡ ಇದೆ ನೋಡಿ. ಸೀಸ್ನಲ್ ಬಾಲ್ ಕೂಡ ಇಲ್ಲಿ ನೋಡ್ಬೋದು. ಶಟಲ್ ಕಾಕ್ ಏನಿರುತ್ತಲ್ಲ ಆ ಕಾರ್ ಕೂಡ ಇಲ್ಲಿ ನೋಡ್ಬೋದು. ಟಾಯ್ ಕಾರ್ ಇದೆ, ಟಾಯ್ ಟ್ರೈನ್ ನೋಡ್ಬೋದು. Dining table car and computer car, ಈ ಥರ weird weird car, different things ಅಂತ ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. ಡೈನಿಂಗ್ ಟೇಬಲ್ ಕಾರ್ ಇದೆ ಇಲ್ಲಿ. ಈ ಎಲ್ಲ ಏನಿದೆಯಲ್ಲ, ಈ ಎಲ್ಲ ಕಾರ್ಸ್ ಎಲ್ಲ ಆಲ್ರೆಡಿ ಅವರು ರನ್ ಮಾಡಿದ್ದಾರೆ. ವಿಡಿಯೋಸ್ ಕೂಡ ಅವೈಲೇಬಲ್ ಇದೆ ಇವರ ಪರ್ಟಿಕ್ಯುಲರ್ ಒಂದು ಮ್ಯೂಸಿಯಂನಲ್ಲಿ. ಸ್ಯಾಂಡಲ್ ಕಾರ್ ಇದೆ, ಏನಪ್ಪ ಟೀ ಕಪ್ ಕಾರ್ ಇದೆ ನೋಡಿ.
ನೋಡಿ, ಕಂಪ್ಯೂಟರ್ ಕಾರ್ ಇದೆ.
Tea cup car, tea cup car ಎಲ್ಲಾದರೂ ನೋಡಿದರೆ tea cup car different different ಆಗಿರುವ ಬ್ಯಾಂಗಲ್ ಕಾರ್ ಇದೆ.
ಸೊ ಇಲ್ಲಿ ತನಕ ಅಂತೂ ನಾವು ಇದೆಲ್ಲ ನೋಡಿದ್ದು ಸಮ್ ವೆರೈಟಿ ವೆರೈಟಿ ಟಾಯ್ಸ್ ಅಥವಾ ಗ್ಯಾಜೆಟ್ಸ್ನ ಕಾರ್ಗಳನ್ನು ನೋಡಿದ್ದು. ಬಟ್ ಇವಾಗ ನಾವು ನೋಡೋದು ಮೇನ್ ಆ್ಯಂಟಿಕ್ ಕಲೆಕ್ಷನ್ ಕಾರ್ನ. ಸೊ ಇವಾಗ ನಾವು ನೋಡೋಣ ಮುಂದಿನ ಆ್ಯಂಟಿಕ್ ಕಲೆಕ್ಷನ್ಸ್ ಕಾರ್ ಆ್ಯಂಡ್ ಬೈಕ್ನ. ಸೊ ಇವಾಗ ನಾವು ನೋಡ್ತಿರೋದು antique collections, main antique collection. So ಇಲ್ಲಿ ತುಂಬಾ ವೆರೈಟಿ ಆಗಿರೋ ವೆಹಿಕಲ್ಸ್ ನಾವು ನೋಡ್ಬೋದು. ಸೊ ಇವಾಗ ನಾವು ನೋಡ್ತಿರೋದು 3 wheeler motor bike bullet ಅನ್ ಕೂಡ ಅಂತ ಹೇಳ್ಬೋದು. 95 kilometre per hour speed ಇರೋದು ಇದರದ್ದು. ಆ್ಯಂಡ್ ಅದೇ ರೀತಿ 350 cc bullet ಇರೋದು ಇದು. 3 ಸೀಟರ್ ಕೂಡ ಅಂತ ಹೇಳ್ಬೋದು. ನೀವು ನೋಡಿ, 3 seater 350 CT, sorry, 350 cc Royal Enfield ಕೂಡ ಅಂತ ಹೇಳ್ಬೋದು. ಆ ಟೈಮಲ್ಲಿ ಒಂದು ಹೇಗಿತ್ತಂತ. ಆ್ಯಂಡ್ ಅದೇ ರೀತಿ ಸೂಪರ್ 10 ಸ್ಟ್ಯಾಂಡರ್ಡ್ ಅಂತ, ಸೂಪರ್ 10 ಸ್ಟ್ಯಾಂಡರ್ಡ್ ಅಂತ ಡ್ಯೂನ್ ಬಗ್ಗಿ ಕಾರ್ ಕೂಡ ನೋಡ್ಬೋದು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ತುಂಬಾ ರೇರೆಸ್ಟ್ ಕಲೆಕ್ಷನ್ಸ್ ಆಫ್ ಕಾರ್ ಇಲ್ಲಿ ನಾವು ನೋಡ್ಬೋದು. ಮಾರಿಸ್ ಮೈನರ್ ಅಂತ ಈ ಥರ ಎಲ್ಲ ಡಿಫ್ರೆಂಟ್ ಆಗಿರೋ ಫ್ಲ್ಯಾಟ್ 1100 cc ಇದೆಲ್ಲ ಕಾರ್ಸ್ ಕಲೆಕ್ಷನ್ ತುಂಬಾ ಡಿಫ್ರೆಂಟ್ ಆಗಿರೋ ತುಂಬಾ ವೆರೈಟಿ ಆಗಿರೋ ಕಾರ್ ಕಲೆಕ್ಷನ್ನ ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. ಸೊ ನೋಡಿ, ಓಮಿನಿ ಮೇಲೆ ಮನೆ ಮಾಡಿದ್ದಾರೆ ಮಕ್ಕಳಿಗೋಸ್ಕರ ಅಂತ ಕೂಡ ಹೇಳ್ಬೋದು. ಇವನ್ ಕ್ಯಾಬಿನ್ ಕ್ಯಾಂಟೀನ್ ಅಂತ, ಮಿನಿ ಕ್ಯಾಂಟೀನ್ ಏನಂತಾರಲ್ಲ ಅದು ಕೂಡ ಹೇಳ್ಬೋದು. ನೋಡಿ, ಕಾರ್ ಕಲೆಕ್ಷನ್ ಯಾವ ರೀತಿ ಇದೆ ಅಂತ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ಕಾರ್ ಕಲೆಕ್ಷನ್ ಇಲ್ಲಿ ನಾವು ನೋಡ್ತಿರೋದು. ಸೊ ಅದೇ ರೀತಿ Rolls Royce ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, Rolls Royce 1925, 1927 model Rolls Royce ಕೂಡ ನಿಮಗೆ ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡೋಣ. ಸೊ ನೋಡಿ, ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಆ್ಯಂಟಿಕ್ ಕಾರ್ಸ್ನ ಸ್ಟೋರ್ ಮಾಡಿಟ್ಟಿದ್ದಾರೆ ಅಂತ ಈ ಮ್ಯೂಸಿಯಂನಲ್ಲಿ. ನೋಡಿ, ಯಾವ ಥರ ಡಿಫ್ರೆಂಟ್ ಇದೆ. 1950 ಮಾಡೆಲ್ ಕಾರ್ ಇದು. ತುಂಬಾ ಸಖತ್ತಾಗಿರೋ ಕಾರ್ ಕಲೆಕ್ಷನ್ನ ಈ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು. Hindustan 10 model 1947 guys. ನೋಡಿ, ನಾವು ಇವಾಗ ನೋಡ್ತಿರೋದು Rolls Royce 1925 model Rolls Royce. ನೋಡಿ ಯಾವ ಥರ ಇದೆ, ತುಂಬಾ ಸಖತ್ತಾಗಿರೋ ಕಾರ್ ಕಾಣ್ತಾ ಇದೆ. 1925 ಮಾಡೆಲ್ Rolls Royce ತುಂಬಾ ಬ್ಯೂಟಿಫುಲ್ ಕಾಣ್ತಾ ಇದೆ ಗಾಯ್ಸ್. ರಿಯಲ್ ಹೇಳ್ತಾ ಇದ್ದೀನಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ರಿಯಲ್ ಆಗಿ ನೀವು ನೋಡಿದರೆ ತುಂಬ ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ಅದೇ ರೀತಿ ಇದೆಲ್ಲ ಕಾರ್ ಕಲೆಕ್ಷನ್ ಇಲ್ಲಿ ನಾವು ನೋಡ್ತಿರೋದು. 4x4 ಕೂಡ ಇದೆ, ಆರ್ಮಿ ವ್ಯಾನ್ ಕೂಡ ಇದೆ, ಆರ್ಮಿ ಜೀಪ್ ಕೂಡ ಇದೆ ಇಲ್ಲಿ. ಆ್ಯಂಡ್ ಅದೇ ರೀತಿ ಇಲ್ಲಿ ನೋಡಿ, ಡ್ಯೂನ್ ಬಗ್ಗಿ ಅಂತ ಕೂಡ ಇದೆ ಕಾರ್. ಇದು ಕೂಡ ತುಂಬಾ ಆ್ಯಂಟಿಕ್ ಆಗಿದೆ ಗೈಸ್. ರಿಯಲಿ ನೋಡೋದಿದ್ರೆ ನೀವು ಹೈದ್ರಾಬಾದ್ ಬಂದು ಸುಧಾ ಕಾರ್ ಮ್ಯೂಸಿಯಂಗೆ ಬಂದು ನೋಡ್ಬೋದು. ಸೊ ಇಲ್ಲಿವರೆಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ತುಂಬಾ ಸಪೋರ್ಟಿವ್ ಆಗುತ್ತೆ ನಮ್ಮ ಚಾನಲ್ಗೆ ಮುಂದೆ ವಿಡಿಯೋ ಮಾಡೋಕ್ಕೆ. So thank you so much. Have a nice day. Take care. Bye.